ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನನ್ನ ದೀಪಾವಳಿ ವ್ಲಾಗ್ ಆಗಿರುತ್ತೆ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏನೋ ಅಂದ್ಕೋಬೇಡಿ. ನಮ್ಮನೆ ದೀಪಾವಳಿ ಹೇಗಿತ್ತು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿನೂ ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ, ನಮ್ಮ ಮಮ್ಮಿ ನಮ್ಮ ದೊಡ್ಡಮ್ಮ ಬಂದಿದ್ದರು ಹಬ್ಬಕ್ಕೆ. ಹಾಸನಾಂಬೆ ದರ್ಶನಕ್ಕೆ ಅಂತ ಬಂದಿದ್ದು, ಹಂಗೆ ಕರ್ಕೊಂಬಂದಿದ್ದೆ. ಬಲಿಪಾಡ್ಯಮಿ ದಿವಸ 22ನೇ ತಾರೀಕು ನಾವು ದೀಪಾವಳಿ ಹಬ್ಬ ಮಾಡಿದ್ವಿ. ಎಲ್ಲ ಒಬ್ಬಟ್ಟು, ಅನ್ನ, ಸಾಂಬಾರು ಎಲ್ಲ ಕೋಸಂಬರಿ ಎಲ್ಲ ಮಾಡಿದ್ವಿ. ಎಲ್ಲ ದೀಪಗಳಿಗೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಹಚ್ಚೋದಕ್ಕೆ. ಎಲ್ಲ ಹೆಂಗೆಂಗಿತ್ತು ಪ್ರಿಪ್ರೇಷನ್ಸ್ ಅಂತ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾವು ಬಾಗಿಲಿಗೆ ಈ ಥರ ತೋರಣ ಕಟ್ಟಿ ಸಿಂಪಲಾಗಿ ಹೂವು ಇಟ್ಟು ಎಲ್ಲ ಮಾಡ್ತಾಯಿದ್ದೀವಿ. ಹೂವು ಇಟ್ಟು ಮತ್ತು ದೇವ್ರ ಮನೆಯಲ್ಲಿ ಈ ಥರ ಇತ್ತು ಅಲಂಕಾರ ನಮ್ಮದು. ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ನಮ್ಮನೆ ದೀಪಾವಳಿ ನಿಮ್ಮನೆ ಹೇಗೆ ಮಾಡ್ತೀರಾ ಅಂತ ನಾನಿಲ್ಲಿ ಎಲ್ಲರಿಗೂ ನಿಪ್ಪಟ್ಟು ಕೊಡ್ತಾ ಇದ್ದೆ, ಎಲ್ಲರಿಗೂ ತಿನ್ರಿ ಅಂತ.
ನಾನು ಮೂವಿ ಮಾಡ್ತೀನಿ. ಬಾಯಿಗ
ಕುತ್ಕೊಂಡು ಇನ್ನೇನು ಮಾಡ್ತಾರೆ ನಮ್ಮ ಮಮ್ಮಿಯವರು. ಫಸ್ಟ್ ಕೋಟಿ ಈ ಕಡೆ ಕೊಟ್ಟಿದ್ದು ನಮ್ಮ ದೊಡ್ಡಮ್ಮ.
ಮಾತಾಡೀಗ.
ಒಳಗಡೆ ನಮ್ಮ ಅತ್ತೆ ಎಲ್ಲ ಒಬ್ಬಟ್ಟು ತರ್ತಾಯಿದ್ರು. ಅದನ್ನು ನಿಮಗೆ ಆವಾಗಲೇ ವಿಡಿಯೋ ಮಾಡಿ ತೋರಿಸಿದ್ದು. ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳಕ್ಕೆ ಮುಂಚೆ ಇದು ವಿಡಿಯೋ. ಎಲ್ಲ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ ಎಲ್ಲನೂ. ಆವಾಗ ಮಾಡಿದ್ದು. ನಿಮ್ಮ ಮನೇಲಿ ಹೇಗೆ ಮಾಡಿದ್ರೆ ದೀಪಾವಳಿ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೇಗಿತ್ತು ದೀಪಾವಳಿ?
ಇನ್ನೇನು?
ಅದು ಸುಚ್ಚಿಲ್ಲ ಬಿಡು, ಅದಕ್ಕೆ ವೈರಿಂಗ್ ಇರ್ಬೇಕು.
ಒಬ್ಬಟ್ಟಿಗೆ ಎಲ್ಲ ಹೂರ್ಣ ಎಲ್ಲ ರೆಡಿ ಮಾಡ್ಕೊಂಡು ಉಂಡೆ ಕಟ್ಟಿ ಎಲ್ಲ ತಟ್ತಾ ಇದ್ದೀವಿ. ನಮ್ಮ ಅತ್ತೆ ಎಲ್ಲ ಒಬ್ಬಟ್ಟು ಮಾಡ್ತಾಯಿದ್ವಿ ಬಿಸಿ ಬಿಸಿ. ಆಮೇಲೆ ಪೂಜೆಗೆಲ್ಲ ಪ್ರಿಪ್ರೇಷನ್ಸ್ ನಮ್ಮ ಮಮ್ಮಿ ನಮ್ಮ ದೊಡ್ಡಮ್ಮ ಎಲ್ಲ ಮಾಡ್ತಾಯಿದ್ರು. ಎಲ್ಲ ಇದು ಬೀನ್ಸ್ ಪಲ್ಯ, ಇದು ಒಬ್ಬಟ್ಟಿನ ಸಾರು ಎಲ್ಲ ರೆಡಿ ಆಗಿತ್ತು. ಇದಕ್ಕೆ ರೈಸು, ಆಮೇಲೆ ಕಡಲೆಕಾಳು ಒಗ್ಗರಣೆ ಹಾಕಿದ್ವಿ, ಕೋಸಂಬರಿ ತಿಂದರೆ ಚೆನ್ನಾಗಿರೋದಿಲ್ಲ ಅಂತ. ಆಮೇಲೆ ಇದು ಎಲೆನಲ್ಲಿ ಎಲ್ಲ ಜೋಡಿಸ್ಬಿಟ್ಟು ವೀಳ್ಯದೆಲೆ ಬೆಳೆದಿದ್ದೀವಿ ನಮ್ಮ ಮನೆ ಹತ್ರ, ನಮ್ಮ ಅಡಿಕೆ ತೋಟದಲ್ಲಿ. ಹಾಗಾಗಿ ವೀಳ್ಯದೆಲೆ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ನಮ್ಮಮ್ಮ ಅದರಲ್ಲೇ ದೀಪ ಹಚ್ಚೋ ಥರ ಅಲಂಕಾರ ಮಾಡ್ತಾಯಿದ್ರು. ಎಲ್ಲ ಅದರಲ್ಲೇ ಡೆಕೋರೇಟ್ ಮಾಡೋಣ, ಏನಿದೆಯೋ ಅದರಲ್ಲೇ ಸೂಪರಾಗಿ ಡೆಕೋರೇಟ್ ಮಾಡ್ಬೋದು, ಎಲ್ಲ ಇದ್ದು ಯಾಕೆ ನೀನು ಮಾಡೋದಿಲ್ಲ ಅಂತ ನಮ್ಮಮ್ಮ ಅಂತಿದ್ರು. ಇದು ನಮ್ಮ ಮನೆ ದೀಪಾವಳಿ ಹಬ್ಬದ ಊಟ. ಈಗೆಲ್ಲ ನಮ್ಮ ದೊಡ್ಡಮ್ಮ ದೀಪಕ್ಕೆಲ್ಲ ಬತ್ತಿ ಹಾಕಿ ಇಟ್ಟಿದ್ರು ಎಲ್ಲ ಹಚ್ಚೋದಕ್ಕೆ ಅಂತ. ಈ ಥರ ಎಲ್ಲ ಡೆಕೋರೇಟ್ ಮಾಡಿದ್ರು ನಮ್ಮಮ್ಮ. ಒಂದು ತಟ್ಟೆನಲ್ಲಿ ದೀಪ ಎಲ್ಲ ಜೋಡಿಸಿ ಹೂವು ಇಟ್ಟು ಸೆಂಟ್ರಲ್ ದೀಪ ಎಲ್ಲ ಇಟ್ಟು ಎಲ್ಲ ಡೆಕೋರೇಟ್ ಮಾಡ್ತಾಯಿದ್ರು.
ಬತ್ತಿ ಮುಂದಕ್ಕೆ ತಮ್ಮಮ್ಮ.
ಅಲ್ಲೇ ದುಡ್ಡು ಇಟ್ಟಿದ್ದೀವಿ ನೋಡಿ, ಕಾಣ್ತಿಲ್ಲ, ಅದು ಇದಾಗಿದೆ. ಈ ಥರ ಹಣ್ಣುಗಳು ಎಲ್ಲ ಇಟ್ಟು ಲಕ್ಷ್ಮೀ ಪೂಜೆ ಥರ ಲಕ್ಷ್ಮೀ ಪೂಜೆ ಮಾಡಿ ಎಲ್ಲ ಮಾಡಿದ್ದೀವಿ.
ಇಕ್ಕು ಹಂಗೆ. ಹೌದು.
ಇವೆಲ್ಲ.
ದೀಪ ಹಚ್ಚಬೇಕು
ಬೇರೆ ಸಪ್ರೇಟ್ ಇಟ್ಟಿದ್ರು.
ಸಪ್ರೇಟ್ ಎಲ್ಲಿತ್ತೆ?
ಅಷ್ಟೊತ್ತಿಗೆ.
ನಾನು ಹೇಳ್ದೆ ಎಣ್ಣೆ ಎರಡು ಸಪ್ರೇಟ್ ಹಚ್ಚಮ್ಮ ಅಂತ.
ಎಲ್ಲ ಈ ಕಡೆ ಅಡುಗೆ ಆಗ್ತಿತ್ತು. ಈ ಅಡುಗೆ ಎಲ್ಲ ಇನ್ನೇನು ಒಬ್ಬಟ್ಟು ಒಂದು ತಟ್ಟಲ್ಲಿತ್ತು, ಅಡುಗೆ ಎಲ್ಲ ಆಗಿತ್ತು. ಈ ಕಡೆ ಎಲ್ಲ ಪೂಜೆಗೆ ಮಾಡ್ತಿದ್ರು, ಈ ಕಡೆ ಅಡುಗೆ ಮಾಡ್ತಿದ್ರು, ಎರಡು ಎರಡು ಸೈಡು ಆಗ್ತಿತ್ತು. ಇನ್ನು ನಮ್ಮ ಮನೆಯಲ್ಲಿ ಈಗ ರಾತ್ರಿ ಹೊತ್ತು ಈಗ ಪಟಾಕಿ ಹೊಡಿತಾರಲ್ಲ, ಆಚೆ ಬಂದು ದೇವರಮ್ಮಂಗೆ ಆರತಿ ಮಾಡ್ತೀವಿ ದೇವರಮ್ಮನ ಬೆಟ್ಟಕ್ಕೆ.
ಮಮ್ಮಿ ಏನೋ ಬೂದು ಮಡ್ಕಂತಿದ್ದೆ.
ಹಾಗಾಗಿ ಇದು ಇಷ್ಟೊತ್ತಿಗೆ ಎಲ್ಲ ಪೂಜೆ ಎಲ್ಲ ಮಾಡಿ ಆಚೆನೇ ಒಂದು ಸತಿ ಆ ಕಡೆ ಬೆಟ್ಟದ ಕಡೆ ಬೆಳಗ್ತೀವಿ ಆರತಿನ. ಹಾಗಾಗಿ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಏ ಬಾರ ಅಂತ ಕರ್ಕೊಂಬರ್ಬಾರ್ದು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ನಿಮ್ಮ ಜೀವನದಲ್ಲಿ ಬೆಳಕಾಗಿರಲಿ ಅಂತ ನಾನು ಹಾರೈಸ್ತಾ ಎಲ್ರಿಗೂ ದೀಪಾವಳಿ ಹಬ್ಬಕ್ಕೆ ಶುಭಾಶಯ ಕೋರ್ತಿದ್ದೇನೆ. ನೀವು ಇದು ಯಾವಾಗಲೂ ನಿಮ್ಮ ಜೀವನದಲ್ಲೂ ಸಹಿತ ಇದೇ ಸಹಿತ ದೀಪ ಬೆಳಗ್ತಾ ಇರಲಿ. ಆಮೇಲೆ ನಿಮ್ಗೆ ಅಂಧಕಾರ ಅಂದರೆ ಕಷ್ಟ ಅಥವಾ ಏನೇ ಒಂದು ಕತ್ತಲು, ಏನೇ ಒಂದು ನೆಗೆಟಿವ್ ಎನರ್ಜಿ ನಿಮ್ಮ ಜೀವನದಲ್ಲಿ ಹೋಗಿ ಬೆಳಕಾಗಲಿ, ಎಲ್ಲ ಇನ್ನು ಪಾಸಿಟಿವ್ ಆಗಿ ನಡೀಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಬೆಳಗ್ರಿ. ಕತ್ಲು ಹೆಂಗೆ ಎಲ್ಲಿ?
ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇದು ನಮ್ಮ ಮನೆ ದೀಪಾವಳಿ ಆಗಿತ್ತು. ಎಲ್ಲ ಆರತಿ ಎಲ್ಲ ಮಾಡ್ತಾಯಿದ್ರು ಅದರದ್ದು ನಮ್ಮ ಮನೆಯವರು. ಅದರದ್ದು ನೋಡಿ ಫ್ರೆಂಡ್ಸ್, ಆಚೆ ಆ ಕಡೆ ದೇವರಮ್ಮನ ಬೆಟ್ಟದ ಕಡೆ ತಿಳ್ಕೊಂಡು ಮತ್ತು ಪ್ಲೇಟಲ್ಲೆಲ್ಲ ಒಂದು ಇದರಲ್ಲಿ ಎಲ್ಲ ಎಲೆ ಹಾಕಿ ಎಲ್ಲ ಜೋಡಿಸಿದ್ವಿ ಅಂತ ಹೇಳಿದ್ನಲ್ಲ, ಅದರದ್ದು ದೀಪ ಎಲ್ಲ ಹಚ್ಚಿ ಮಣ್ಣಿನ ದೀಪ ಎಲ್ಲ ಹಚ್ಚಿ ಅದಕ್ಕೆ ಬೆಳಗ್ತಾ ಇದ್ದೀವಿ ಆ ಕಡೆ. ಇದು ನಾನು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ನಾನೇನು ಜಾಸ್ತಿ ರೆಡಿಯಾಗಿರಲಿಲ್ಲ, ಸಿಂಪಲಾಗಿ ರೆಡಿಯಾಗಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ನಾನು ಬೆಳಗ್ತೀನಿ.
ಹಾಗಾಗಿ ನಮ್ಮ ಮನೆಯವರು ಈ ಥರ ಬೆಳಗ್ತಾ ಇರೋದನ್ನ ಇಟ್ಕೊಂಡಿದ್ದು ನೋಡಿ, ನಾನು ಈಗ ಅದೇ ಇದರಲ್ಲಿ ಅವ್ರ ಕೈಯಲ್ಲಿ ಇಟ್ಕೊಂಡು ಹಂಗೆ ಬೆಳಗ್ಬಿಡ್ತೀನಿ ನೋಡಿ. ಹಾಗೆ ಕಾಪಾಡಮ್ಮ ದೇವಿರಮ್ಮ ಅಂತ ಕೇಳಿಕೊಂಡು ಆ ಕಡೆ ಬೆಟ್ಟಕ್ಕೆ ಬೆಳಗ್ತೀವಿ. ನಿಮ್ಮ ಮನೇಲಿ ಹೇಗಿತ್ತು ದೀಪಾವಳಿ? ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದಾದಮೇಲೆ ಅವತ್ತಂತೂ ನೈಟು ಫುಲ್ಲು ಮಳೆ, 22ನೇ ತಾರೀಕು ನೈಟು ಫುಲ್ಲು ಮಳೆ. ಆಚೆ ಎಲ್ಲನ ಗೇಟ್ ಹತ್ರನೇ ದೀಪ ಬೆಳಗ್ತೀನಿ ಪ್ರತಿ ವರ್ಷವೂ.
ದೊಡಮ್ಮ ಬಾ ಬೆಳಗು.
ಅದು ಈ ಸತಿ ಬೆಳಗಾಗ ಅಲ್ಲಿ ಹಚ್ಚೋಕ್ಕಾಗಲಿಲ್ಲ, ಮಳೆ ಇತ್ತು ಅಂತ.
ಈ ಕಡೆ ನೋಡು,
ಈಗ ನಾನು ನಮ್ಮ ಮನೆಯವರಿಬ್ಬರೂ, ಇದು ನನ್ನ ಕೈ, ಇದು ನಮ್ಮ ಮನೆಯವ್ರ ಕೈ, ಇಬ್ಬರೂ ದೀಪ ಬೆಳಗ್ತಾ ಇದೀವಿ ಒಟ್ಟಿಗೆ.
ಈ ಕಲ್ಲಿ.
ಅಯ್ಯ ಹೋಗಲೇ.
ನಾನು ಏನೋ ಮಾಡ್ಕೊಂತೀನಿ, ಡಿಸ್ಟರ್ಬ್ ಮಾಡಬಾರ್ದು.
ಆಮೇಲೆ ಎಲ್ಲ ದೀಪ, ಆಮೇಲೆ ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ, ನನ್ನ ಮಗ ಎಲ್ಲ ಬೆಳಗ್ತಾರೆ.
ನನ್ನ ಯಾಕೆ ನುಗ್ತೀರಾ?
ಅದನ್ನು ನೋಡಿ ಫ್ರೆಂಡ್ಸ್.
ಒಳ್ಳೇದು ಮಾಡಮ್ಮ,
ಒಳ್ಳೆ ಬುದ್ಧಿ ಕೊಡಮ್ಮ,
ಒಳ್ಳೆ ಬುದ್ಧಿ ಕೊಡಮ್ಮ,
ಒಳ್ಳೆ ವಿದ್ಯೆ ಕೊಡಮ್ಮ,
ವಿದ್ಯೆ ಎಲ್ಲ ಕಮ್ಮಿ ಮಾಡಮ್ಮ,
ನಮ್ಮ ಅತ್ತೆನೂ ನನ್ನ ಮಗ ನಮ್ಮ ಮಮ್ಮಿ
ವಿದ್ಯೆ
ಬುದ್ಧಿ ಕೊಡಮ್ಮ.
ಎಲ್ಲ ಬೆಳಗ್ತಾಯಿದ್ರು. ದೇವಿರಮ್ಮ ಒಳ್ಳೆ ಬುದ್ಧಿ ಕೊಡಮ್ಮ ಅಂತ ದೇವರಮ್ಮನ ಕೇಳ್ಕೊಂಡು ತೀಟೆ ಎಲ್ಲ ಕಮ್ಮಿ ಮಾಡಮ್ಮ ಅಂತ ಹೇಳ್ತಾ ಇದ್ದಾನೆ.
ನಾನು ದೊಡ್ಡನಾದ್ಮೇಲೆ ನಿನ್ ಬೆಟ್ಟಕ್ಕೆ ಬರ್ತೀನಿ ಕಣಪ್ಪ ಅಮ್ಮ.
ನೋಡಿ ಫ್ರೆಂಡ್ಸ್, ಹೆಂಗೆ ನಾವೇನು ಹೇಳ್ಕೊಡ್ತಿದ್ರು ಮಕ್ಕಳೇ ಹೆಂಗೆ ಮಾತಾಡ್ತವೆ ಅಂತ.
ಬೆಟ್ಟಕ್ಕೆ ಬರ್ತೀನಿ.
ನಮ್ಮ ಮಮ್ಮಿ ಎಲ್ಲ ಬೆಳಗ್ತಾಯಿದ್ರು ದೀಪನ.
ಆರತಿ ಮಾಡ್ತಾಯಿದ್ರು ದೇವರಮ್ಮಂಗೆ. ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಕ್ಷಮಿಸಿ ಲೇಟಾಗಿ ವ್ಲಾಗ್ ಹಾಕಿದ್ದಕ್ಕೆ. ಎಡಿಟ್ ಮಾಡಿದ್ದೆ, ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಟೈಮ್ ಇರಲಿಲ್ಲ ಆ್ಯಕ್ಚುಲಿ ನಮ್ಮ ಮನೆಗೆ, ಹಾಗಾಗಿ ಮಾಡಿರಲಿಲ್ಲ.
ತೀಟೆ ಎಲ್ಲ ಒಳ್ಳೇದು ಮಾಡಮ್ಮ.
ನನ್ನ ಮಗ ನೋಡಿ ಫ್ರೆಂಡ್ಸ್ ಬೆಳಗ್ತಾ ಇದ್ದಾನೆ, ದೇವರೇ ಒಳ್ಳೇದು ಮಾಡಪ್ಪ ಅಂತ.
ಕಾಪಾಡಮ್ಮ.
ಹಂಗಾಗಿ ಹೇಗಿತ್ತು ಅಂತ ಹೇಳಿ. ನಿಮ್ಮ ಮನೇಲೂ ಹೀಗೇನಾ ಮಾಡೋದು ಎಲ್ಲ ಸೇರಿಕೊಂಡು?
ಎಲ್ಲ ಕಾಪಾಡು.
ವಕ್ರತುಂಡ ಹೇಳು, ವಕ್ರತುಂಡ ಪಾಪ, ವಕ್ರತುಂಡ ಹೇಳಮ್ಮ.
ಇದು ನಮ್ಮ ಮನೆಯವರು, ಇದು ನಮ್ಮ ದೊಡ್ಡಮ್ಮ, ಎಲ್ಲ ಮಾಡ್ತಾಯಿದ್ದೀವಿ ಆರತಿ.
ಹಾಂ ಹೇಳು.
ನನ್ನ ಮಗ ನೋಡಿ ಫ್ರೆಂಡ್ಸ್ ಹೆಂಗೆ ಬೆಳಗ್ತಾ ಇದ್ದಾನೆ ಅಂತ.
ಸಮಪ್ರಭಾ ಹಾಂ ಸಮಪ್ರಭಾ
ಖುಷಿ ಆಗುತ್ತೆ ಮಕ್ಕಳ ಕೈಲಿ.
ಸಮಪ್ರಭಾ
ಮಕ್ಕಳನ್ನ ಈ ಹಬ್ಬದಲ್ಲಿ ನೋಡೋದೇ ಒಂದು ಚಂದ, ಹೊಸ ಬಟ್ಟೆ ಹಾಕಿ ರೆಡಿ ಮಾಡೋದು.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಹಾಗಾಗಿ ನೋಡಿ ಫ್ರೆಂಡ್ಸ್ ಹೆಂಗೆ ಕಾಣ್ತಾ ಇದ್ದಾನೆ ಅಂತ.
ಹಾಂ, ಒಳ್ಳೇದು ಮಾಡಪ್ಪ. ಹಾಂ, ಒಳ್ಳೆ ಬುದ್ಧಿ ಕೊಟ್ಟು, ವಿದ್ಯಾ ಬುದ್ಧಿ ಕೊಟ್ಟು.
ಏ ಇದು ಸಾಕು ಅಷ್ಟೇ.
ದೀಪಾವಳಿ
ಸಾಕು ಸಾಕಲ್ಲಿ
ಅಲ್ಲಿ ಬಿಡು.
ದೀಪಾವಳಿ ಗೋವಿಂದ
ಹ್ಞೂ
ಇದೊಂದು ಆರ್ತಿ ತಗೋ.
ಲೀಲಾವಳಿ, ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ. ನಮ್ಮ ದೇವ್ರ ಮನೆಗೆ ಈ ಥರ ಇತ್ತು. ಹೆಂಗಿತ್ತು ಅಂತ ಹೇಳಿ ಫ್ರೆಂಡ್ಸ್ ಡೆಕೋರೇಷನ್.
ಲೇಟ್ ಹಾಕೊಂಡು
ಇದು ನಮ್ಮ ತೋಟದಲ್ಲೇ, ನಮ್ಮ ಮನೆ ಹತ್ತಿರ ಸುತ್ತಮುತ್ತ ಇದ್ದಾವಲ್ಲ ಡೈರೆ ಹೂವು ಎಲ್ಲ ಅದರಲ್ಲೇ ಬಿಡೋದು. ಸಾವಂತಿಗೆ ಹೂವು ಸ್ವಲ್ಪ ಮುಡ್ಕೊಳ್ಳೋದಕ್ಕೆ ಹೂವು ತಂದಿದ್ದೀವಿ, ಎಕ್ಸ್ಟ್ರಾ ಕಟ್ಟಿರೋ ಹೂವು ತಂದಿದ್ವಿ. ಇನ್ನು ಮಿಕ್ಕಿದೆಲ್ಲ ನಮ್ಮ ತೋಟದಲ್ಲೇ ಬಿಡೋದು ಫ್ರೆಂಡ್ಸ್. ಇವೆಲ್ಲ ಹೂವುಗಳು ಹೇಗೆ ಕಾಣ್ತಾ ಇದೆ ಅಂತ ಹೇಳಿ
ರೀ, ಅಲ್ಲಿ ಪ್ಲಾಸ್ಟಿಕ್ ಐತೆ
ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವ್ರೀಗ ಸುಸುರು ಬತ್ತಿ ಎಲ್ಲ ಹಚ್ತಾರೆ, ಈಗ ಪಟಾಕಿ ಎಲ್ಲ ಸಖತ್ತಾಗಿ ಸ್ವಲ್ಪ ಹೊತ್ತು ಮಳೆಯಲ್ಲಿ ಹೊಡಿಯೋಕ್ಕಾಗ್ತಿರ್ಲಿಲ್ಲ, ಅದರಲ್ಲೂ ಆ ಗ್ಯಾಪಲ್ಲೂ ಇದು ಎಂಜಾಯ್ ಮಾಡಿದ್ದೀವಿ ಒಂದು ಸ್ವಲ್ಪ.
ಅಲ್ಲೇನೆ. ಇವೆಲ್ಲ ವರ್ಷ ಮ್ಯಾಪು. ಅಯ್ಯೋ ನಿನ್ನ ಮಕ್ಕೆ.
ಆಮೇಲೆ ನೆಕ್ಸ್ಟ್ ದಿವಸನೂ ಸ್ವಲ್ಪ ಇದ್ದಿದ್ದು ಪಟಾಕಿನ ಹೊಡೆದ್ವಿ. ನಾವೇನು ಜಾಸ್ತಿ ಏನು ಪಟಾಕಿ ಹೊಡೆದಿಲ್ಲ. ಫ್ಲವರ್ ಪಾಟು ಈ ಥರ ಎಲ್ಲ ಇದು ಮಾಡಿದ್ವಿ. ರಾಕೆಟ್ ನಾವು ಅವ್ನು ಇದು ಮಾಡಿದರೆ ಅವ್ರು ರಾಕೆಟ್ ಹೊಡಿತಾ ಇದ್ರು ನಮ್ಮ ಮನೆಯವರು. ಮೇಲಕ್ಕೆ ಹೋಯ್ತು ಫ್ಲವರ್ ಪಾಟು ರಾಕೆಟು ಎಲ್ಲ ಹೊಡಿತಾ ಇದ್ದಾರೆ.
ಅಯ್ಯಪ್ಪ.
ಇದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಹೇಗಿತ್ತು ಅಂತ ಹೇಳಿ. ಇಲ್ಲಿ ನಮ್ಮ ಮಮ್ಮಿ ಫ್ಲವರ್ ಪಾಟ್ ಹಚ್ತಾರೆ, ಹಚ್ಚಿದ್ದು. ಕೆಲವ್ರ ಮನೇಲಿ ಎಷ್ಟೊಂದು ಪಟಾಕಿ ಹೊಡೆಯೋದು. ನಾವು ಜಾಸ್ತಿ ಮಳೆ ಇರೋದ್ರಿಂದ ಹಚ್ಚೋಕ್ಕಾಗಲಿಲ್ಲ. ಸ್ವಲ್ಪ ನಿಂತಿತ್ತಲ್ಲ ಮಳೆ, ಇರೋದು ಹಚ್ಬಿಡೋಣ ಸ್ವಲ್ಪ ಸ್ವಲ್ಪನಾದರೂ, ಅವತ್ತಿನ ದಿವಸ ಹಚ್ಚಿರೋದೇ ಮಜಾ ಅಂದ್ಬಿಟ್ಟು ಚೆನ್ನಾಗಿರುತ್ತೆ ಅವತ್ತಿನ ಮೆಮೊರಿ ಅಂತ ಹಚ್ಚಿದ್ದು. ಆಮೇಲೆ ಮೂರು ಸತಿ ಹಚ್ಚಿದ್ ನೋಡಿ ಅಷ್ಟೇ. ಹೇಗಿತ್ತು ಹೇಳಿ ನೋಡಿ ಆ ಬೆಕ್ಕು.
ಏ ಇತ್ತು ಬಾ, ಬೀಳ್ತಾನೆ ಮಗ.
ಇಲ್ಲೂ ನಾನು ಫ್ಲವರ್ ಪಾಟ್ ಹೊಡೆಯೋಣ ಅಂತ ನಾನು ದೀಪ ಇಟ್ಕೊಂಡು ಬಂದೆ, ಹಂಗೆ ಹಚ್ತಾ ಇದ್ದೀನಿ, ಅದನ್ನು ನೋಡಿ.
ಬರ ಬರ ಹಿಂದಕ್ಕೆ ಬರ. ಸಿಡಿತದೆ ಬಾರೋ.
ಒಂದು ಅವತ್ತಿನ ದಿವಸ ಹಬ್ಬದ ದಿವಸ ಏನೋ ಒಂಥರ ಖುಷಿ, ದೀಪಾವಳಿ ಹಬ್ಬದ ದಿವಸ ಪಟಾಕಿ ಹೊಡೆಯೋದು, ಫ್ಲವರ್ ಪಾಟ್ ಹಚ್ಚೋದು, ಒಬ್ಬೊಬ್ರು ಸುರ್ಸುರು ಬತ್ತಿ ಹಚ್ತಾರೆ, ಅವ್ರಿಗೆ ಏನೇನು ಇಷ್ಟ ಆಗುತ್ತೋ ಅದು ಹಚ್ತಾರೆ.
ಅದು ಕಿಡಿ ಬೀಳ್ತದೆ. ಏನೇನ್
ಮೂಮೆಂಟ್ನ ಕ್ಯಾಪ್ಚರ್ ಮಾಡ್ತಾಯಿದ್ರೆ ತುಂಬ ಸೂಪರಾಗಿರುತ್ತಲ್ವ ಫ್ರೆಂಡ್ಸ್.
ಬಾಯ್ಲ್ ಹೋಗೇ ಬಿಡತ್ತೀರಪ್ಪ. ಮಾಡ್ದಾ?
ನಿಮ್ಮನೇಲಿ ಯಾರ್ಯಾರು ವಿಡಿಯೋ ಮಾಡಿದ್ರಿ ಅಂತ ಮಾಡಿ.
ಟಾಬು ಟಾಬು ಟಾಬು.
ಇದು ಸಾಯಂಕಾಲ 6 ಗಂಟೆ ವ್ಲಾಗು. ಹಸುಗಳಿಗೆಲ್ಲ ಹಾಲು ಕರ್ಕೊಳ್ತಾ ಇದ್ವಿ, ಅದರದ್ದು ಒಂದೆರಡು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಅಷ್ಟೇ, ಡೀಟೇಲಾಗಿ ಏನು ಹಾಕಿಲ್ಲ ನಾನು. ಹೆಂಗೆ ಹಾಲು ಕರ್ಕೊತೀವಿ ಅಂತ ಅಷ್ಟೇ ಹಾಕಿರೋದು ನಾನು. ಒಂದೊಂದು ಇರಲಿ ಅಂತ ಹಾಕಿದ್ದೀನಿ ವೀಡಿಯೋನ.
ಹಾ
ಡೈಲಿ ಸಾಯಂಕಾಲ 6 ಗಂಟೆ ಆದರೆ ಹಾಲು ಕರ್ಕೊಬೇಕು, ಬೆಳಗ್ಗೆ 6 ಗಂಟೆ, ಸಾಯಂಕಾಲ 6 ಗಂಟೆ, 7 ಗಂಟೆವರೆಗೂ ಬ್ಯುಸಿನೇ ಕೆಲಸ. ಮಿಷಿನ್ ಹಾಲು ಕರ್ಕೊತೀವಲ್ಲ, can ತೊಳೆಯೋದು ಅದು ಇದು ಕೆಲಸ ಇದ್ದೇ ಇರ್ತವೆ.
ಲೂಲು
ಹಬ್ಬ ಇರಲಿ ಏನೇ ಇರಲಿ ಹಸುಗಳ್ನ ಕೇರ್ ಮಾಡಲೇಬೇಕು, ರೈತರ ಮನೇಲಲ್ವ.
ಲೂಲು
ಆಚೆ ಹತ್ತಿ ಒಣ ಹತ್ತಿ ಎಲ್ಲ ತುಂಬಿಟ್ಟಿದ್ದೀವಿ. ಈ ಬೆಕ್ಕು ನಮ್ಮನ್ನು ನೋಡಿದಿರಲ್ಲ ಲೂಲು ಅಂತ, ಇದ್ರ ಹೆಸರು ಲೂಲು ಅಂತ. ಇದು ಮ್ಯಾ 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 ಅಂತ ಇತ್ತು, ಅದು ಯಾಕೆ ಹಂಗಂತಿತ್ತು ಗೊತ್ತಿಲ್ಲ ಫ್ರೆಂಡ್ಸ್.
ಓಡಿಸ್ಬಿಟ್ರೆ
ನನ್ನ ಮಗ ಅದನ್ನು ಓಡಿಸ್ತಾ ಇದ್ದ, ಹೋಗೋ ಕಡೆಗೆ ಅಂತ. ಮನೆ ಸುತ್ತ ಮ್ಯಾ ಮ್ಯಾ ಅಂತಿತ್ತು, ಹಾಗಾಗಿ ಹಂಗಾಡ್ತೈತೆ. ನಮ್ಮ ಬಾಗಿಲಿಗೆಲ್ಲ ದೀಪ ಎಲ್ಲ ಜೋಡಿಸ್ತಾ ಇತ್ತು, ಅದರದ್ದು ಕ್ಲಿಪ್ಪಿಂಗ್ ಐತೆ ಎಲ್ಲ ಬತ್ತಿಗಳು ಹಚ್ಚಾಕ್ತಾ ಇತ್ತು ನಮ್ಮಮ್ಮ. ಇದು ನಮ್ಮ ಮಮ್ಮಿ ಸುಸುರು ಬತ್ತಿ ಬೆಳಗ್ತಾ ಇದ್ದಿದ್ದು, ನಾನು ಎಲ್ಲ ಹಾಕಿದ್ದೀನಿ.
ಅದು ಕಚ್ಚಕ್ಕೆ ಈ ತರಕ್ಕೆ ಅದು ತಂದಿರೋದು ಕಚ್ಚಕ್ಕೆ.
ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್.
ನಾನು
ಓ, ಇನ್ನೊಂದು ರಾಕೆಟ್ ಇದೆ, ಇನ್ನೊಂದು ರಾಕೆಟ್ ಇದೆ. ಲಾಸ್ಟು ಲಾಸ್ಟು ಯಾರು ಕಟ್ಟಿದ್ದೀರಾ ರಾಕೆಟು?
ನಾನು.
ನಾನು ಬಚ್ಚಿನ ನಾನು.
ನಾನು.
ಬರ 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 ರಾಕೆಟು.
ಯಾಕೆ ಹನುಮಂತನ ಬಾಲ.
ಇಷ್ಟು ಹೇಳ್ತಾ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ.